ಇರ್ತದ. ಹೊಸದಾಗಿ ಮದುವೆ ಆದಾಗ ಆ ಕೈ ತುಂಬ ಮ್ಯಾಂದಿ ಹಚ್ಚಿರ್ತಾರ. ಆ ಕೈ ತುಂಬ ಮೆಹಂದಿ ಹಚ್ಚಿ ಅವಾಗ ಮನೆ ತುಂಬ ಬೀಗರು ಬಿಜ್ರು ನೆಂಟರು ಬಂದಿರ್ತಾರೆ. ಮೇಲ್ ಮುಸುಕ್ ಹಾಕಿರ್ತಾರೆ ಹಿಂಗ. ಬಿಕ್ಕ ಇವು ಬೇರೆ, ಅವು ಕಬಡ್ ಬಿಕ್ಕ ಬೇರೆ. ಈಕಿ ಸ್ನಾನ ಮಾಡ್ತೀರಿ ಬಾಗಲಕ್ಕೆಂಡು ಹಿಂಗ. ಮತ್ತೇನ್ರಿ ಸಾವ್ಕಾರ ಊಟ ಆತನ? ಯಾಕ ಆಗಿಲ್ಲ ಅಂದ್ರೆ ಸಿದ್ದರಾಮಯ್ಯನ ಅಕ್ಕಿ ತಂದಾಕ್ತೇನೆ ಮನೆಗೆ, ಹಿಂಗ ಮಾತಾಡವ. ಮತ್ತೇನ್ರಿ ಸಾವ್ಕಾರ ಆರಾಮದಿರಲ್ಲ? ಯಾಕ ದೌಕನ ಕರ್ಕೊಂಡು ಹೋಗ್ತೇನೆ ನನ್ನ. ನಮಸ್ಕಾರ ಅಂದ್ರೆ ನಮಸ್ಕಾರ ಅಂತಿದ್ದಿಲ್ಲ ಸಾವ್ಕಾರದ, ಬ್ಯಾಸರ ಆಗಿತ್ತು. ಬರೀ ಗಂಟು ಮಾರಿ, ಕೆಲವೊಂದು ಮಾರಿ ಗಂಟು ಮಾರಿ ಹಿಂಗ ಸುಖನ ಇಲ್ಲ, ಬರೀ ಗಂಟು ಮಾರಿ. ಆ ಏ ಅಕ್ಕಿ ಹೋಗ್ಬೇಕು ಯಾವ ಊರಕ್ಕೆ ಯಾವ ಹತ್ತಿ ಅಡ್ಡಿ ಮಕ್ಕಳ ಆಟ ಅಂತಾರೆ ಅದಕ್ಕೆ. ಎತ್ತೆಂಬೋಗ ತಂಗಿ ಹೋಗ್ ಯಾವ ಅಕ್ಕ ನೀಕೆ ನೋಡು, ಸಮಾಧಾನ ಮಾಡಿ ಅವ ಅಕ್ಕಿಗೆ. ಹ್ಮ್ ಗಂಟು ಮಾರಿ, ಯಾವಾಗಲೂ ಗಂಟು ಮಾರಿ, ಒಟ್ಟ ನಗುತ್ತಿದ್ದಿಲ್ಲ ಸೌಕರ. ಭಗವಂತ ಬೇಕಾದಷ್ಟು ಕೊಟ್ಟಾನ, ಮುಖದಲ್ಲಿ ನಗು ಇರ್ಬೇಕಲ್ಲ, ನಗು ಇಲ್ಲ, ಬರೀ ಗಂಟು ಮಾರಕ್ಕೆಂದಿರವ. ಒಂದ್ ದಿವ್ಸ ಆ ಊರ ಎಲ್ಲ ಯುವಕರು ಕೂಡಿ ನಾಟಕ ಆಡಿದ್ರು ಜಾತ್ರೆ ಸಲುವಾಗಿ. ಇವ ಸೌಕರ ನಾಟಕ ಅಂತ ಬಂದ, ಮತ್ತ ಊರು ಹಿರಿಯ ಬಂದನ ಸೌಕರ ಬಂದನ ಅಂತೇಳಿ ಒಂದ್ ನಾಲ್ಕೈದು ಹುಡುಗರು ಬರ್ರಿ ಸೌಕಾರ ಬರ್ರಿ ಸೌಕಾರ, ಹೇ ಹೇ ನಾಟಕ ನೋಡಕ್ ಬಂದಿರ ಸೌಕಾರ? ಇವ ಅಲ್ಲಿರ ಚಂದ ಮಾತಾಡಕ್ಕಿಲ್ಲ. ಆ ಇಲ್ಲ ಟಿಕೆಟ್ ಹರಿಯಾಕ ಬಂದಿನಂದ. ಇವ ಹಿಂಗ್ಯಾಕ್ ಮಾಡ್ತಿದ ಸೌಕಾರ, ಸರಿ ಬಿಡು ಅಂತೇಳಿ ಒಂದ್ ಆರು ತಿಂಗಳಾದ್ಮೇಲೆ ಸೌಕಾರ ಮಗಳಿದ್ಲು. ಮಗಳು ನೋಡಕ ಹುಬ್ಬಳ್ಳಿ ಕಡೆಯಿಂದ ಬೀಗರು ಬಂದಿದ್ರು ನೋಡಾಕ. ಏನೋ ದೈವ ಇಚ್ಛೆ ಕಂಕಣಬಲ ಕೂಡಿ ಬಂತು. ನೋಡಕ ಬಂದಾಗ ಮನಸ್ಸು ಮನಸ್ಸು ಒಂದಾತು, ಗಟ್ಟಿ ಆತು, ಬೀಗರು ಎಲ್ಲ ಬೇಕಾತು. ಮತ್ತೆ ಬರದ ಬಂದಿವ ದೂರದಿಂದ ಹಂಗ ಹೋಗೋದ್ಯಾಕ, ಹೆಂಗಿದ್ರು ಮಿಕ್ಸರ್ ಅದಾವ, ಒಂದ್ ಸೇರಿ ಬ್ಯಾಳಿಗೆ ಹಾಕಿ ಸ್ವಲ್ಪ ಹೋಳಿಗೆ ಮಾಡಿಬಿಡ್ರಿ, ಗಟ್ಟಿ ಮಾಡಿ ಹೋಗಮಂತ ಆ ಕಡೆ ಬೀಗ್ರ ಅಂದ್ರೆ ಈ ಕಡೆ ಬೀಗ್ರ ಅಂದ್ರೆ ಬರ್ರಿ ಈ ಕಡೆ ಟಿ ವಿ ರೂಮ್ನಾಗ ಅಂತೇಳಿ ಸ ಸಾವ್ಕಾರ್ತಿ ಟಿ ವಿ ರೂಮ್ನಾಗ ಕುಂಸ್ರಿ. ಇಲ್ಲಿ ಅಡಿಗೆ ಶುರು ಬತ್ತು, ಹೋಳಿಗೆ ಮಾಡಿದ್ರು. ಹೋಳಿಗೆ ಮಾಡಿದ್ರೆ ಮಧ್ಯಾಹ್ನ ಎರಡು ಗಂಟೆ ಸಮಯ, ಎಲ್ಲರೂ ಸಾಲಕ್ಕ ಊಟಕ್ಕೆ ಕುಂತ್ರು. ಆದ್ರೆ ಈ ಸಾವ್ಕಾರನು ಕುಂತ. ಸಾವ್ಕಾರ ಕುಂತ್ರ ಸಾವ್ಕಾರನ ಹೆಂಡತಿ ಬಹಳ ಚಲೋ ಇದ್ಲು ಹೆಣ್ಮಗಳು. ಎಲ್ಲರಿಗೆ ಹೋಳಿಗೆ ತುಪ್ಪ ಹೋಳಿಗೆ ತುಪ್ಪ ಹೋಳಿಗೆ ತುಪ್ಪ ನೀಡಿದ್ಲು. ತನ್ನ ಗಂಡ ನಿತ್ತಲಿದ ಸಾವ್ಕಾರ, ಅವನಿಗೆ ಹೋಳಿಗೆ ನೀಡ್ಯಾಳ, ತುಪ್ಪ ಮರ್ತಾಳ. ತುಪ್ಪ ನೀಡಿಲ್ಲ ಇವ ಹ್ಮ್ ಅಂದ. ಈಕಿ ಇನ್ನೊಂದು ಹೋಳಿಗೆ ಹಾಕ್ಲೆ ಅಂದ. ಸ್ಯಾಂಡಿಗೆ ನೀಡಿಲ್ರ ಅಂದ. ಬಂದವ್ರು ಹಿಂಗ್ಯಾಕ್ ಮಾಡ್ತಿದ್ರು ಹುಚ್ಚ ಸಾವ್ಕಾರ ಅನ್ನಾರ ಅವ್ರು. ಹಾಗೆ ಹೆಣ್ಮಗಳು ತಡ್ಕೊಳಷ್ಟು ತಡ್ಕೊಂಡ್ಲು. ಏನ್ರಿ ಹೋಳಿಗೆ ಒಲ್ರೆ ಮಾಡಿದ. ಆಕಿ ಅಂದ್ಲು, ಹಂಗ ಮಾಡಿದೇನು ಬಾಯಿ ಬಿಟ್ಟು ಏನು ಬೇಕು ಬೊಗಳ ಅಂದ್ಲು. ಇವತ್ತಪ್ಪ ಅಂದ, ಏ ನನ್ನಪ್ಪ ತಗೋ ತಗೊಂಡು ಮಾಡೋದೇನೈತಿ ಅವಕ್ಕೆ, ಏನು ತಗೊಂಡು ಮಾಡೋದೇನ? ಆ ಭ್ರಾಮೆಯನ್ನ ಭ್ರಮೆಯನ್ನ ಬಿಡಬೇಕು ಮನುಷ್ಯ ಲೋಕದೊಳಗ. ನಾನು ನಾನು ಅಂತಕ್ಕಂಥ ಅಹಂಕಾರ ಮಮಕಾರಗಳನ್ನ ತೊರೆದಾಗ ಯೋಗ್ಯವಾದ ಗುರು ಸಿಗ್ತಾನ. ಕಳಸದ ಬ್ರಾಹ್ಮಣ ಗುರುವರ್ಯರಾಗಿರುವಂತ ಕಳಸದ ಗುರು ಗೋವಿಂದ ಭಟ್ರು ಈ ತುಂಟನಾಗಿರುವಂತ ಶರೀಫನನ್ನ ನೋಡಿ ಅವ್ರಿಗೇನೋ ಒಂದು ತರ ಆಯಸ್ಕಾಂತದಂತೆ ಸೆಳೆತ ಸೆಳೆತವಾಯಿತು. ಆ ಆಡುತ್ತಾ ಕುಳಿತಿರುವಂತ ಶರೀಫ್ನ ಹತ್ರ ಹೋಗಿ ನಿಂತರು. ಏಯ್, ಯಾರು ನೀನು, ಯಾರ ಮಗ ನೀನು, ನಿಮ್ಮಪ್ಪ ಯಾರು ಅಂತ ತಿಳ್ಕೊಂಡು ಗೋವಿಂದ ಭಟ್ರು ಗಡಸತನದಿಂದ ಕೇಳಿದಾಗ ಶರೀಫ್ ಅಂತಾನ, ನಿಮ್ಮಪ್ಪ ಯಾರು ಅಂತ ಕಳಸದ ಗುರು ಗೋವಿಂದ ಭಟ್ರು ಕೇಳಿದಾಗ, ನಿಮ್ಮಪ್ಪ ಯಾವ ಅದನ ಅವನೇ ನಮ್ಮಪ್ಪ, ಎಲ್ಲರ ಅಪ್ಪ ಅವ ಶಿವಪ್ಪ ಅಂದ ಆರು ವರ್ಷದ ಬಾಲಕ ಶರೀಫ. ಎಲ್ಲರಿಗೂ ಅಪ್ಪ ಶಿವಪ್ಪ, ನಿಮ್ಮಪ್ಪ ಯಾವನದನ ಅವನೇ ನಮ್ಮಪ್ಪ ಅಂದಾಗ ಎಲ್ಲರೂ ಗಾಬರಿ. ಯಪ್ಪ ಹೆಂಗ ಮಾತಾಡ್ತೈತ್ ನೋಡಿ ಇಮಾಮ್ ಸಾಹೇಬನ ಮಗ ಹುಡುಗ. ಗಾಬರಿ ಆದ್ರು. ಗುರು ಗೋವಿಂದ ಭಟ್ರು ನೋಡಿದ್ರು, ಯಾರ ಮಗ ಇವ ಅಂತ ಪಕ್ಕದವ್ರನ್ನ ಕೇಳಿದಾಗ, ಇಲ್ರಿ ದೇವಕಾರ ಇಮಾಮ್ ಸಾಹೇಬ್ರ ಮಗ, ಅದಕ್ಕೆ ಹಿಂಗ ಮಾತಾಡ್ತಾನ ನೀವು, ಏ ಬಾರಲಿ ಅಂತ ತಿಳ್ಕೊಂಡು ಆ ಹುಡುಗನ ರೆಟ್ಟಿ ಹಿಡ್ಕೊಂಡು ನೇರವಾಗಿ ಇಮಾಮ್ ಸಾಹೇಬನ ಮನೆಗೆ ಹೋಗ್ತಾರ. ಗುರುಗಳು ಬರುವುದನ್ನು ನೋಡಿದ ಇಮಾಮ ಸಾಹೇಬರಿಗೆ ಬಹಳ ಆನಂದವಾಗ್ತದ. ಹಂಡೆ ಹಾಲು ಕುಡ್ದಂಗಾತು. ಯಪ್ಪ ಕೂಗಿ ಕರೆದ್ರೂ ಬಾರದೇ ಇರುವಂತ ಎನ್ನಪ್ಪ ಎನ್ನು ಗುರುದೇವ ತಾನಾಗ ನನ್ನ ಮನೆಗೆ ಬಂದನ. ಏ ಹಜ್ಜುಮ, ಗುರುಗಳು ಬಂದಾರ, ಲಘು ಕಂಬಳಿ ತಗೊಂಡು ಬಾರ. ಗುರುಗಳು ಬಂದ್ರ ಲಘು ಕಂಬಳಿ ತಗೊಂಡು ಬಾ ಹಾಸು ಬಂದಾಗ ಭಕ್ತಿವಂತಳಾಗಿರುವಂತ ಹಜ್ಜುಮ ಕರಿಯ ಕಂಬಳಿಯನ್ನ ಹಾಸಿದಳು. ಗುರು ಸಾರ್ವಭೌಮರು ಬಂದು ಕುಳಿತರು. ಏಯ್ ಇಮಾಮ, ಏನು ಚೂಟಿ ಅದನೋ ನಿನ್ನ ಮಗ? ಆ ನಿಮ್ಮಪ್ಪ ಯಾರು ಅಂತ ಕೇಳಿದ್ರ ನಿಮ್ಮಪ್ಪ ಯಾರದರ ಅವನೇ ನಮ್ಮಪ್ಪ ಅಂತನಲ್ಲೋ ಅಂದಾಗ ಇಮಾಮ ಸಾಹೇಬ್ರಂತಾರ, ಶರೀಫ ಹಂಗಲ್ಲ ಮಾತಾಡಬಾರ್ದು, ದೊಡ್ಡವ್ರಿಗೆ ಹಂಗಲ್ಲ ಮಾತಾಡಬಾರ್ದು, ಹಂಗೆಲ್ಲ ಮಾತಾಡಬಾರ್ದು ಅಂದಾಗ ಆಗ ಪೂಜ್ಯರಾಗಿರುವಂತ ಗುರು ಗೋವಿಂದ ಭಟ್ರು ಹೇಳ್ತಾರೆಪ್ಪ, ಏ ಹಿಮಾಮ, ಅವ ಹೇಳೋದು ಕರೆ ಇತ್ತು, ಎಲ್ಲರಿಗ ಅಪ್ಪ ಯಾರು? ಅವ ಶಿವಪ್ಪ, ಅವನಕ್ಕಿಂತ ದೊಡ್ಡರು ಯಾರು ಇಲ್ಲೋ, ಅವ ಕರೆನೆ ಹೇಳ್ಯಾನ, ಕರೆನೆ ಹೇಳ್ಯಾನ ಅಂದಾಗ ಆಗ ಆ ಹಜರತ್ ಹಿಮಾಮ ಸಾಹೇಬ ಕೈ ಮುಗಿದು ಹೇಳ್ತಾನೆ, ಯಪ್ಪ ಮಗ ಆಡಿದ ಮಾತು ತಪ್ಪು ತಿಳ್ಕೊಬ್ಯಾಡ್ರಿ ಯಪ್ಪ, ತಪ್ಪು ತಿಳ್ಕೊಬ್ಯಾಡ್ರಿ ಅಂದಾಗ ಗೋವಿಂದ ಭಟ್ರು ಅಂತಾರ, ಇವರ ಮಾತುಗಳೇ ಹಾಗೆ, ಇವರ ಮಾತುಗಳೇ ಹಾಗೆ. ಕಾರಣ, ಯಾವ ಶರಣರ ಬಾಯಾಗ ಯಾವಾಗ ಏನ ಮಾತುಗಳು ಬರ್ತಾವ ಗೊತ್ತಿಲ್ಲ. ನವಲಗುಂದದ ನಾಗಲಿಂಗ ಶಿವಯೋಗಿ ರಾಯಚೂರು ಜಿಲ್ಲೆ ಸಿಂಧನೂರ ತಾಲೂಕಿನ ಜವಳಗೆರ ಗ್ರಾಮದ ಪಂಚಾಳ ಸಮಾಜದಲ್ಲಿ ಜನ್ಮ ತಾಳಿ ಬಂದ ನಾಗಲಿಂಗ. ಸಾಲಿಗೆ ಹೋಗಿದ್ದ ಮಗ, ಸಾಲಿಗೆ ಹೋಗಿ ಮಠ ಮಠ ಮಧ್ಯಾಹ್ನ ಓಡೋಡಿ ಮನೆಗೆ ಬರ್ತಾನ. ಓಡೋಡಿ ಮನೆಗೆ ಬಂದ. ಮನೆಗೆ ಬಂದಾಕ್ಷಣ ನವಲಗುಂದದ ನಾಗಲಿಂಗ ಶಿವಯೋಗಿಯ ತಾಯಿ ನಾಗಮ್ಮ ಹೊಲಕ್ಕೋಗಿ ಬಂದ ಮೇವಿನ ಹೊರಿ ಮನೆ ಮುಂದೆ ಹಾಕಿ ಮನೆಯೊಳಗೆ ಹೋಗಿ ಬಾಗಿಲಿ ಮುಚ್ಚಿಕೊಂಡು ಬಚ್ಚಲ್ದಾಗ ಕುಳಿತು ಸ್ನಾನ ಮಾಡಕತ್ತಾಳ. ಸ್ನಾನ. ಅವಧೂತರು ಮಹಾತ್ಮರ ಬಾಯಾಗಿ ಯಾವಾಗ ಏನು ಮಾತು ಬರ್ತಾವ ಗೊತ್ತಿಲ್ಲ. ಇರ್ಲಿ ಬಿಡಿ, ಅವು ಇರ್ಲಿ, ಆಡ್ಲಿ ಬಿಡ್ರಮ್ಮ, ಅವು ಇರ್ಲಿ, ಹಂಗ ಹುಡುಗರು ಇದ್ದವ, ತಲೆ ಕೆಡಿಸಬೇಡ್ರಿ. ಶಾಲೆಯಿಂದ ಮನೆಗೆ ಬಂದ ನಾಗಲಿಂಗ ಶಿವಯೋಗಿ ಮನೆಗೆ ಬರೋದೊಳಗ ಮನೆ ಬಾಗಿಲ ಮುಚ್ಚಿತ್ತು. ಯವ್ವಾ ಯವ್ವಾ ತಿಂಗ ಬಾಗಿಲು ಬಾರಿಸಿದ. ಯಾರು ಯಾರು ಎಂದು ತಾಯಿ ಕೇಳ್ತಾಳ. ಯವ್ವ, ನಾನು ನಿನ್ನ ಮಗ ನಾಗಲಿಂಗ ಬಂದಿನಿ, ಬಾಗಿಲಿ ತೆಗೆವೇ ಯವ್ವ, ಬಾಗಿಲಿ ತೆಗಿ ಎಂದಾಗ ಹಡೆದ ತಾಯಿಯಾಗಿರುವಂತ ನಾಗಮ್ಮ, ಯಪ್ಪ ನಾಗಲಿಂಗ, ನಾನು ಸ್ನಾನ ಮಾಡಕತ್ತೀನಿ, ಒಂದು ಸ್ವಲ್ಪ ಹೊತ್ತು ಬಿಟ್ಟು ಬಾರೋ ನಾಗಲಿಂಗ ಅಂದಾಗ, ಯವ್ವ ನಾ ಒಳಗೆ ಬರ್ತೀನಿ, ಬಂದು ನೋಡ್ತೀನಿ ಅಂತಾನ ಆರು ವರ್ಷದ ಮಗ ನವಲಗುಂದದ ನಾಗಲಿಂಗ ಶಿವಯೋಗಿ. ಯಪ್ಪ, ಮೈ ಮೇಲೆ ಬಟ್ಟಿ ಇಲ್ಲೋ, ಮೈ ಮೇಲೆ ಬಟ್ಟಿ ಇಲ್ಲ, ದಿಗಂಬರಳಾಗಿ ನಾ ಸ್ನಾನ ಮಾಡಕತ್ತೀನಿ, ಅದಕ್ಕೆ ಬರಬೇಡ ನಾಗಲಿಂಗ ಅಂದಾಗ, ಇಲ್ಲವೇ ಯವ್ವ, ನಾನು ಬರ್ತೀನಿ, ನಾನು ಭೂಮಿಗೆ ಬಂದ ದಾರಿ ಯಾವುದು ಅಂತ ನೋಡಬೇಕನ್ನ ಆಸೆ ನನಗಾಗ್ಯದ ಯವ್ವ, ಬಾಗಿಲು ತೆಗಿ ನಾ ಬರ್ತೀನಿ ಅಂದಾಗ, ಥೂ ಹುಚ್ಚ, ಹೆಣ್ಣು ಮಕ್ಕಳನ್ನ ಬೆತ್ತಲೆ ನೋಡಿದ್ರ ಪಾಪ ಬರ್ತೈತಿಲ್ಲಿ, ಏನ್ ಮಾತಾಡ್ತೀಯೋ ಹುಚ್ಚ ನಾಗಲಿಂಗ ಅಂದಾಗ, ಯವ್ವ ಆ ಯವ್ವ, ತಾಯಿ ಎನ್ನುವ ಎರಡು ಅಕ್ಷರದೊಳಗ ಪ್ರೀತಿ, ಮಮತೆ, ವಾತ್ಸಲ್ಯ, ಕರುಣೆ ಐತಿ ಅಂತ ನಾ ತಿಳ್ಕೊಂಡಿದ್ದೆ ಯವ್ವ. ಯವ್ವ, ನಾನು ಭೂಮಿಗೆ ಬಂದ ದಾರಿ ಯಾವುದು ಅಂತ ನೋಡಿರ ನನ್ನ ನೋಡಿ ನನಗ ನಾಚಿಕೆ ಯಾಕೆ ಬರಬೇಕವ್ವ, ಏನು ಮಾತು ಕಲ್ತಿಯಲೋ ನಾಗಲಿಂಗ ಅಂತ ಅಂದಕಿನ ಒಂದು ಸೀರೆಯನ್ನ ಮೈ ತುಂಬ ಸುತ್ತಕೊಂಡು ಬಂದು ಬಾಗಿಲಿಗೆ ತೆಗಿತಾಳ. ಏನು ಮಾತಾಡ್ತೀಯಲ್ಲೋ, ಹೆಣ್ಣು ಮಕ್ಕಳನ್ನ ಬೆತ್ತಲೆ ನೋಡಿದ್ರೆ ಪಾಪ ಬರ್ತದ ಯವ್ವ. ಭೂಮಿ ಮೇಲೆ ಇರಬಹುದಾಗಿರುವಂತ ಕತ್ತೆ, ನಾಯಿ, ಹಂದಿ ಪ್ರಾಣಿಗಳೆಲ್ಲ ಬೆತ್ತಲೆಯಾಗಿರ್ತಾವಲ್ಲ, ಅವನ್ನ ನೋಡಿದ್ರೆ ಪಾಪ ಬರೋಂಗಿಲ್ಲ ಅಂತ ಕೇಳ್ತದ ಆರು ವರ್ಷದ ಮಗ ನಾಗಲಿಂಗ.
ಅವನು ನೋಡಿದ್ರೆ ಪಾಪ ಅವ್ರು ಬರೋದಿಲ್ಲ ನಂದಾಗ, ಥೂ ಏನು ಮಾತಾಡ್ತೀಯೋ ನಾಗೆ, ನಡಿ ಮನೆ ಬಿಟ್ಟು ನಡಿ ಹೊರಗಂತ ತಿಳ್ಕೊಂಡು ಕುತ್ತಿಗೆಗೆ ಕೈ ಹಾಕಿ ದೂಕೆದಳು. ಕೆಳಗೆ ಬಂದ, ನಾನೇ ಭಾಗ್ಯವಂತ, ನಾನೇ ಪುಣ್ಯವಂತ, ಸಿಕ್ಕಿತು ನಮ್ಮವ್ವನ ಅಪ್ಪನ ನನಗೆ ಸಿಕ್ಕಿತು ಅಂದವನೇ. ಆಗ ಮನೆ ಬಿಟ್ಟವ ನೇರವಾಗಿ ಲಿಂಗಸಗೂರು ತಾಲೂಕಿನ ಅಂಕಲಿ ಮಠಕ್ಕೆ ಹೋಗ್ತಾನ. ನಿರುಪಾದಿ ಗುರುಗಳ ಸೇವೆಯನ್ನ ಹನ್ನೆರಡು ವರ್ಷಗಳ ಕಾಲ ಸೇವಾ ಮಾಡಿದ. ಅದ್ವೈತದ ಶಿಖಾಮಣಿಯಾದ. ಮುಂದೆ ಹದಿನೆಂಟು ಇಪ್ಪತ್ತು ವರ್ಷಗಳ ಆದ ಮೇಲೆ ನವಲಗುಂದದ ಸ್ಮಶಾನ, ಜವಳಗೆರೆಯ ಸ್ಮಶಾನದೊಳಗ ಕುಂತನ. ಊರು ಮಂದಿ ಅಂತಾರ, ಈ ಹುಡುಗ ಯಾರ ಮಗ, ಗಡ್ಡ ಬಿಟ್ಟಾನ, ಮೈ ಮೇಲೆ ಅರ್ಧ ಬಾರ್ಧ ಬಟ್ಟೆ ಅದಾವ, ಯಾರ ಮಗ ಯಾರ ಮಗ ಅಂದಾಗ, ಏ ನಾಗವನ ಮಗ ಅಲ್ಲನ ಅವ, ಆರು ವರ್ಷ ಇದ್ದಾಗ ಮನೆ ಬಿಟ್ಟು ಹೋಗಿದ್ನಲ್ಲ ಅವನೇ ನಾಗಲಿಂಗ. ತಾಯಿಗೆ ಎಲ್ಲಿಲ್ಲದ ಆನಂದವಾಯಿತು, ತಾಯಿಗೆ ಎಲ್ಲಿಲ್ಲದ ಆನಂದವಾಯಿತು. ತಾಯಿ ಅಂತಾಳ, ಹೋದ ಮಗ ಮರಳಿ ಬಂದನಲ್ಲ, ಹೋಗ್ರಿ ಕರ್ಕೊಂಡು ಬರ್ರಿ ಅಂತ ತಿಳ್ಕೊಂಡ ಗಂಡನಿಗೆ ಕಳಿಸಿದಾಗ ಸುಡಗಾಡಿಗೆ ಬಂದು ಕುಂತಾನ ಮಗ. ನಾಗಲಿಂಗ, ನಿಮ್ಮ ಅಣ್ಣ ನಾನು ನಿಮ್ಮವ್ವ ನಿನ್ನ ಕಾಯ್ದಿದ್ವು, ನೀನು ಬಾರೋ ಮನೆಗೆ ಬಾರೋ, ಮನೆಗೆ ಬಾಂದ್ರ ನಾ ಬರ್ತೀನಿ ನಡಿ ಎಂದ. ತಂದೆ ತಾಯಿ ಅಣ್ಣ ತಮ್ಮರು ನಾಗಲಿಂಗನ ಬರುವಿಕೆಗಾಗಿ ಕಾಯ್ತಾರ. ರಾತ್ರಿ ಹತ್ತು ಗಂಟೆ ಆಯ್ತು, ಹನ್ನೊಂದು ಗಂಟೆ ಆಯ್ತು, ಹನ್ನೆರಡು ಗಂಟೆ ಆಯ್ತು. ಸ್ಮಶಾನದಲ್ಲಿ ಕಾಲವನ್ನ ಕಳೆದ ನಾಗಲಿಂಗ ಬರಲೇ ಇಲ್ಲ. ಮಧ್ಯರಾತ್ರಿ ಹನ್ನೆರಡರ ಮೇಲೆ ಬಂದ. ಮೇಲೆ ಬಂದಾಕ್ಷಣ ತಂದೆಗೆ ಸಿಟ್ಟು ಬಂದಿತ್ತು. ನಾನು ಹೇಳಿ ಐದಾರು ತಾಸಾಗದೆ ಈಗ ಬಂದಿಯಲ್ಲ, ಹೋಗೋದು ಹೋಗಿದ್ದ ಹಾಳಾಗಿ ಆ ಕಡೆ ಹೋಗ್ಬಾರ್ದ, ಮತ್ತ್ಯಾಕೆ ಬಂದಿದಿ? ತಂದೆ ಕೋಪದಿಂದಂತಾನ, ಹೋಗೋದು ಹೋಗಿದೆ ಆ ಕಡೆ ಹೋಗ್ಬಾರ್ದ, ಮತ್ತ್ಯಾಕೆ ಬಂದಿದಿ, ಹೋಗ ಹಂಗ ಭಿಕ್ಷೆ ಬೇಡ್ಕಂತ ಹೋಗುವಂದಾಗ ಸಿಕ್ಕಿತು ನನಗ ಅಪ್ಪನ ಅಪ್ಪಣೆಯೇ ಸಿಕ್ಕಿತು ಅಂದು ಜನ್ಮ ಕೊಟ್ಟ ತಾಯಿ ಅಪ್ಪಣೆ ಕೊಟ್ಟಳು. ಇಂದ ನಮ್ಮಪ್ಪ ನನಗೆ ಅಪ್ಪಣೆ ಕೊಟ್ಟ. ಒಬ್ಬ ವ್ಯಕ್ತಿ ಬ್ರಹ್ಮಚಾರಿ ಆಗ್ಬೇಕಾದ್ರ ಮಠಕ್ಕೆ ಸ್ವಾಮಿ ಆಗ್ಬೇಕಾರ ತಂದೆ ತಾಯಿ ಸಂಪೂರ್ಣ ಒಪ್ಪಿಗೆ ಇರಬೇಕು, ಬಲವಂತ ಮಾಡಕ್ಕೋ ಬರೋಂಗಿಲ್ಲ. ಅವಧೂತ ನಾಗಲಿಂಗ ಶಿವಯೋಗಿ, ಅಜಾತ ನಾಗಲಿಂಗ ಶಿವಯೋಗಿ, ಭವತಿ ಭಿಕ್ಷಾಂದೇಹಿ ಅಂತ ತಿಳ್ಕೊಂಡು ತಂದೆ ತಾಯಿಯ ಮನೆಗೆ ಮೊದಲನೇ ಭಿಕ್ಷೆ ನಿಮ್ಮದಾಗಲಿ, ಭವತಿ ಭಿಕ್ಷಾಂದೇಹಿ ಅಂತ ತಿಳ್ಕೊಂಡು ಭಿಕ್ಷೆ ಬಿಡುವಾಗ ತಾಯಿ ನಾಗಮ್ಮ ಕಣ್ಣೀರು ಹಾಕ್ತಾಳ. ಊರು ಜನ ಅಂತಾರೆ, ಯವ್ವ ಅವ ಅವತಾರ ಪುರುಷ, ಹುಟ್ಟಿ ಬಂದಿದ್ದು ಲೋಕ ಕಲ್ಯಾಣಕ್ಕಾಗಿ ಬಂದನ, ನೀಡ್ರಿ ಭಿಕ್ಷೆ ನೀಡಿ ಕಳಿಸ್ರಿ, ಅವನ ಹಣೆ ಬರ್ದಾಗ ಏನೈತಿ ಅದು ಆಗ್ತದೆ ಅಂತ ತಿಳ್ಕೊಂಡು ಹೇಳಿ ಕಳಿಸಿದ್ರು. ನವಲಗುಂದದ ನಾಗಲಿಂಗ ಶಿವಯೋಗಿ ತಂದೆ ತಾಯಿ ಒಪ್ಪಿಗೆಯನ್ನು ತಗೊಂಡು ಅಜಾತನಾದ, ಲೋಕದೊಳಗ ಪವಾಡ ಪುರುಷನಾದ, ಶರೀಫನ ಗೆಳೆಯನಾದ.
ಕಾರಣ ಯಾವ್ಯಾವ ಮಹಾತ್ಮರು ಹೆಂಗಿರ್ತಾರ ಲೋಕದೊಳಗೆ ಹೇಳಕ್ಕಾಗೋದಿಲ್ಲ. ಈ ಪ್ರಪಂಚದೊಳಗ ಅವರು ಬಾಯಾಗ ಯಾವ ಸಮಯಕ್ಕೆ ಏನು ಮಾತುಗಳು ಬರ್ತವೋ ಗೊತ್ತಿಲ್ಲ. ಹಂಗ ಚಿಕ್ಕ ವಯಸ್ಸಿನವನಾಗಿರುವಂತ ಶರೀಫ್ ಅಂತನ, ನಿಮ್ಮಪ್ಪ ಯಾರೋ ಅವನೇ ನಮ್ಮಪ್ಪ ಅಂದಾಗ ಗುರು ಗೋವಿಂದ ಭಟ್ರು ಬಹಳ ಆನಂದ ಪರವಶರಾದರು. ಇದುವರೆಗೂ ನಾನು ಕಾದು ಕುಳಿತಿರಬಹುದಾಗಿರುವಂತ ಶಿಷ್ಯ, ಯೋಗ್ಯವಾದ ಶಿಷ್ಯ ಸಿಕ್ಕ ನನಗೆ ನಾನೇ ಭಾಗ್ಯವಂತ, ನಾನೇ ಪುಣ್ಯವಂತ ಅಂದಾಗ ಅಜ್ಜುಮ, ಏ ಹಿಮಾಮ, ಇವನ ನನಗೆ ಒಪ್ಪಿಸ್ರಿ, ನನಗೆ ಬಿಡ್ರಿ, ನನ್ನ ಮಠಕ್ಕೆ ಬಿಡ್ರಿ ಅಂದಾಗ ಜನ್ಮ ಕೊಟ್ಟಿರುವಂತ ತಾಯಿ ಅಂತಾಳೆ, ಸ್ವಾಮಿ ಒಂಬತ್ತು ತಿಂಗಳ ಹೊತ್ತು ಹೆತ್ತು ಮುತ್ತಿಟ್ಟು ತುತ್ತಿಟ್ಟು ಕರಳನ್ನ ಕತ್ತರಿಸಿ ಹಡೆದ ನನ್ನ ಮಗನನ್ನ ನಾನು ಹೀಗೆ ಕಳಿಸಲಿ, ಇರುವನೊಬ್ಬನೇ ಮಗ, ನಾವಲ್ಲೇ ನಾವಲ್ಲೇ ಎಂದಾಗ ಹಿಮಾಮ ಸಾಹೇಬರು ಹೇಳ್ತಾರ, ಯೋಗ್ಯವಾದ ಗುರು ಮನೆ ತನಕ ಬಂದನ ಒಲ್ಲೆ ಅನಬಾಡ ಹಜ್ಜುಮ, ಕಳಸದ ಗುರು ಗೋವಿಂದ ಭಟ್ರು ಅಂದ್ರೆ ಸಾಮಾನ್ಯರಲ್ಲ. ಅಂತ ಗುರುಗಳು ನಮ್ಮ ಮನೆಗೆ ಬಂದ ಮಗನ ಕೇಳ್ತಾರಂದ್ರ ಕೊಡು, ವಿದ್ಯಾವಂತನಾಗಲಿ ಬುದ್ಧಿವಂತನಾಗಲಿ ಸಂಸ್ಕಾರವಂತನಾಗಲಿ ಕೊಡು ಅಂದಾಗ ತಾಯಿಯ ಮನಸ್ಸು ಒಪ್ಪೋದಿಲ್ಲ. ಕಾರಣ ಇರೋದು ಒಂದ ಕೂಸ, ಕೊಟ್ಟ ನಾನೇನು ಮಾಡ್ಲಿ ಅಂತಾಳ ತಾಯಿ. ಅದಕ್ಕ ಹತ್ತು ದೇವರ ಪೂಜಿಸುವುದಕ್ಕಿಂತ ಹೆತ್ತವಳನ್ನ ಪೂಜಿಸಬೇಕು. ಜನ್ಮ ಕೊಟ್ಟಂತ ತಂದೆ ತಾಯಿಗಿಂತ ದೇವರು ಯಾರೂ ಇಲ್ಲ ಅನ್ನೋದು ಲೋಕದೊಳಗ ಶರಣ ಸಂತ ಮಹಾತ್ಮರು. ತಂದೆ ತಾಯಿಗಳ ಸೇವೆ ಮಾಡಿದವರು ಬಹಳ ದೊಡ್ಡವರು ಈ ಲೋಕದಾಗ. ಏ ನಾವು ಸಹಿತ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕಲಿಸಬೇಕು. ಓಡಾಳಿದ್ದ ಮಗ, ಅವು ಎರಡು ಇಲ್ಲಿ ಬಂದು ಕೂಡ್ರಿ, ಅಲ್ಲಿ ಮಾತಾಡ್ಕೊಂಡು ಕೂಡಬಾರ್ದು, ಸಣ್ಣವು. ಬರ್ರಿ ಈ ಕಡೆ ಬರ್ರಿ. ವಿಶ್ವೇಶ್ವರ ಮಹಾರಾಜ ಕೀ. ನೀವು ಅನಬೇಡ್ರಿ ಅವ್ವ, ಹ್ಮ್ ಒಟ್ಟು ಅನಬೇಡ್ರಿ, ಆಗಿದ್ದಾಗಲಿ ನೋಡಮ್ಮ. ನಮ್ಮ ಶರಣರು ಹೇಳ್ತಾರೆ ಇವತ್ತು, ವಿಶ್ವೇಶ್ವರ ಮಹಾರಾಜ ಕೀ. ಹ್ಮ್ ಈಗ ನಮ್ಮ ತಾಯಿ ಒಳಗಂತೈತಿ ನೋಡಮ್ಮ, ಶಾಂಭವಿ ಮಾತಾ ಕಿ. ಅಯ್ಯಯ್ಯ, ನಮ್ಗೆ ಯಾಕೆ ಬೇಕು ಬೇಡ ಅಯ್ಯ ಅನ್ನಂಗಾಗೈತೆ. ಹಾ, ನುಡಿಬೇಕೆವ್ವ, ಶಿವನಾಮ ನುಡಿಬೇಕೆವ್ವ. ಹಾ, ಒಂದು ಇಪ್ಪತ್ತೈದು ಮೂವತ್ತು ವರ್ಷಗಳ ಹಿಂದ ಒಂದು ಕೆಲವೊಂದು ನಂಬಿಕೆ ಇದ್ವು. ಅಡಿಗೆ ಮಾಡ್ಕೊಂತ ತಾಯಿ ಅಡಿಗೆ ಮಾಡ್ಕೊಂತ ಕುಂತಾಗ ಒಲ್ಲಿ ಗೊರ್ರ ಅಂತ ಶಬ್ದ ಮಾಡಿತ್ತಂದ್ರೆ, ಏ ಇವತ್ತು ಯಾರ ಬೀಗರು ಬರ್ತಾರ, ಫೋನ್ ಇದ್ದಿಲ್ಲ ಏನಿದ್ದ ಆಗಿನ ಕಾಲಕ್ಕೆ ನಂಬಿಕೆ. ಒಲಿ ಒದರಿತಂದ್ರೆ ಯಾರ ಬೀಗರು ಬೀಜರು ಬರ್ತಾರ ಅಂತ ಅದೊಂದು ನಂಬಿಕೆ ಇತ್ತು. ಯಾರ್ದಾದ್ರೂ ಕೈ ಕಾಲು ಹಿಂಗೆ ಕೆರೆ ಕತ್ತಿದ್ವು ಅಂದ್ರೆ ಇವತ್ತೇನೋ ಜಗಳ ಆಗ್ತೈತಿ ನೋಡು, ಸುಮ್ ಸುಮ್ಮನೆ ಜಗಳ ಆಡ್ತಿದ್ವು. ಅತ್ತಿ ತುರ್ಬ ಸೊಸಿ ಕೈಯಾಗ, ಸೊಸಿ ತುರ್ಬ ಅತ್ತಿ ಕೈಯಾಗ ಜಗಳ ಆಡ್ತಿದ್ವು ಅವಾಗ. ಹಾ, ಅದು ಹೋತು. ಇದು ಯಾರಾದ್ರೂ ನೆಂಟ್ರು ಗಿಂಟ್ರು ಬರೋರು ಇದ್ರ ನೆನ್ಸ್ಕೊಂಡ್ರೆ ಏನ್ ಬರ್ತದ್ವು? ಈ ಬಿಕ್ ಅಂತಾರಲ್ಲ, ಗೊತ್ತೈತೇನ ಬಿಕ್?
ಗೊತ್ತದಲ್ಲ? ಹ್ಮ್ ಇದು ಬಿಕ್ಕು. ತಾಯಿ ಇರೋ ಒಬ್ಬನ ಮಗ ಬಹಳ ಚಂದ ಓದಿದ್ದ, ನೌಕರಿ ಬಂತು, ನೌಕರಿ ಮಾಡಕ್ಕಂತೇಳಿ ತಾಯಿಯನ್ನ ಬಿಟ್ಟು ಬಹಳ ದೂರ ದೇಶಕ್ಕೆ ಮಗ ನೌಕರಿ ಮಾಡಕ್ಕೆ ಹೋಗಿದ್ದ. ಇದು ಈಗಿಂದಲ್ಲ, ನಲ್ವತ್ತು ವರ್ಷಗಳಿಂದ ಫೋನು ಮೊಬೈಲ್ ಬರೋಕ್ಕಿಂತ ಮುಂಚೆ ಜೀವನ, ಟಿ ವಿ ಬರೋಕ್ಕಿಂತ ಮುಂಚೆ ಜೀವನ. ಹೋಗಿ ಒಂದು ಆರೇಳು ತಿಂಗಳಾಗಿತ್ತು. ಹಳ್ಳ್ಯಾಗ ಒಬ್ಬಾಕೆ ತಾಯಿ ತಂದೆ ಸರಿ ಹೋಗಿದ್ದ, ತಾಯಿ ಒಬ್ಬಾಕೆ. ಹೊತ್ತು ಮುಳುಗಿದ ಮೇಲೆ ಆ ಹೆಣ್ಮಗಳಿಗೆ ಕಣ್ಣು ಕಾಣ್ತಿದ್ದಿಲ್ಲ. ಆ ಹೆಣ್ಮಗಳು ಇನ್ನೇನು ಹೊತ್ತು ಮುಳುಗಕತ್ತಿತ್ತು. ಹೊತ್ತು ಮುಳುಗೋ ಸಮಯದಾಗ ಮನೆ ಮುಂದೆ ಕಟ್ಟಿ ಕಟ್ಟಿ ಮೇಲೆ ಪಡಸಲೆಗೆ ಕುಂತಿದ್ಲು. ಪಡಸಲೆಗೆ ಕುಂತು ಹಿಂಗ ಪಡಸಲೆಗ ಪಡಸಲೆಗೆ ಏನೈತೆ ಜ್ವಾಳ ಹಸ್ರು ಮಾಡ್ಕೊಂತ ಕುಂತಿದ್ಲು. ಆ ಜ್ವಾಳ ಹಸ್ರು ಮಾಡ್ಕೊಂತ ಕುಂತಾಗ ಬಿಕ್ ಹಿಡ್ದು ಆ ಮುದುಕಿಗೆ ಅಂತ ಹಿಂಗ ಬಿಕ್ ಹಿಡ್ದು. ಆ ಬಿಕ್ ಹಿಡ್ದಾಗ ಓಣ್ಯಾಗಿನ ಹೆಣ್ಮಕ್ಳೆಲ್ಲ ಕೇಳ್ತಾರೆ, ಯಾಕವ ಬಿಕ್ ಹಿಡ್ದವಲ್ಲ ಯಾರು ನೆನಸಕತ್ಯಾರ, ಬಿಕ್ ಹಿಡ್ದವಲ್ಲ ಯಾರು ನೆನಸಾಕತ್ಯಾರ ಅಂದಾಗ ಅವಾಗ ಆ ತಾಯಿ ಹೇಳ್ತಾಳೆ, ಏನಿಲ್ಲ ಯವ್ವ, ನನ್ನ ಮಗ ನೌಕರಿ ಮಾಡಕ್ ಹೋಗಿ ಆರೇಳು ತಿಂಗಳಾಗೈತಿ, ಮತ್ತೆ ಅಲ್ಲಿ ಊಟ ಹೆಂಗೋ ಏನು ವ್ಯವಸ್ಥೆ ಏನು ಹೆಂಗ, ಆ ಅದಕ್ಕ ನನ್ನ ಮಗನ್ನ ನೆನೆಸಿ ಜೀವ ಬಿಕ್ಕಿ ಹಿಡ್ದವ ಅಂತೇಳಿ ಹೆಣ್ಮಗಳು ಒಂದು ಸ್ವಲ್ಪ ನೀರು ಕುಡ್ದಗಳನ್ನ ಬಿಕ್ಕ ನಿಲ್ಲುತ್ತಿದ್ವು. ಇಲ್ಲಿ ಆ ತಾಯಿಯ ಮಗ ಗೆಳೆಯರೊಡನೆ ಊಟಕ್ಕೆ ಕುಂತಾಗ ಅವನಿಗೆ ಬಿಕ್ ಹಿಡಿತಾವ ಮಠ ಮಠ ಮಧ್ಯಾಹ್ನ. ಆ ಬಿಕ್ ಹಿಡಿದಾಗ ಗೆಳೆಯರು ಕೇಳ್ತಾರೆ, ಯಾಕೋ ದೋಸ್ತ ಬಿಕ್ ಹಿಡ್ದವಲ್ಲ ಯಾಕ, ಯಾರು ನೆನಸಾಕತ್ಯಾರ? ಅವಾಗ ಆತ ಹೇಳ್ತಾನ, ಏನಿಲ್ಲಪ್ಪ ಊರಾಗ ಮನಿ ದೊಡ್ಡದು ನಮ್ಮದು, ನಾ ಸಣ್ಣವಿದ್ದಾಗ ಅಪ್ಪ ಸರಿ ಹೋಗ್ಯಾನ, ಇರಕ್ಕೆ ಒಬ್ಬಾಕೆ ತಾಯಿ, ಹೊತ್ತ ಮುಳುಗಿದ ಮೇಲೆ ಆಕಿಗೆ ಕಣ್ಣು ಕಾಣಂಗಿಲ್ಲ, ಸರಿಯಾಗಿ ಕಿವಿ ಕೇಳಂಗಿಲ್ಲ, ಏನು ಉಂಡಳೋ ತಿಂದಳೋ ಬೀಸದಳೋ ಪಾಡದಳೋ ಚಲೋದಳೋ ಹೆಂಗದಳೋ ಏನೋ, ಅದಕ್ಕೆ ನಮ್ಮವನ ಜೀವ ನನಗೆ ನೆನಸಕತ್ತೈತಿ, ಅದಕ್ಕೆ ನನಗೆ ಬಿಕ್ ಹಿಡ್ದವ ಅಂತೇಳಿ ಅವ ತಾಯಿ ನೆನೆಸಿ ಒಂದು ಹನಿ ನೀರು ಕುಡಿತಾನ, ಬಿಕ್ ನಿಲ್ತಾವ. ಇದು ಕರೆ ಇಲ್ರಿ ಅವ? ಆ ಇನ್ನ ಹೊಸದಾಗಿ ಮದುವೆಯಾಗಿರ್ತದ, ಹೊಸದಾಗಿ ಮದುವೆಯಾಗಿರ್ತದ. ಹೊಸದಾಗಿ ಮದುವೆಯಾದಾಗ ಆ ಕೈ ತುಂಬ ಮ್ಯಾಂದಿ ಹಚ್ಚಿರ್ತಾರ. ಆ ಕೈ ತುಂಬ ಮೆಹಂದಿ ಹಚ್ಚಿ ಅವಾಗ ಮನೆ ತುಂಬ ಬೀಗರು ಬಿಜ್ರು ನೆಂಟರು ಬಂದಿರ್ತಾರೆ, ಮೇಲ್ ಮುಸುಕ್ ಹಾಕಿರ್ತಾರೆ ಹಿಂಗ. ಯಾವ ಜೀವ ತಿನ್ನಕತ್ತೆ ನೋಡು ಇವತ್ತು ಬಂದ. ಹ್ಮ್ ಇನ್ನು ಹೊಸದಾಗಿ ಮದುವೆ ಈ ಕಡೆ ಇರ್ಲಿ ಬಿಡ್ರಿ, ಅವು ಹಿಂಗ ಈ ಕಡೆ ಇರ್ಲಿ ಹಂಗ. ಇವತ್ತು ಯಾಕ ಎಂಟನೇ ದಿವಸ ಅಲ್ಲ, ಹೊಸದಾಗಿ ಮದುವೆ ಆಗಿತ್ತು. ಹೊಸದಾಗಿ ಮದುವೆ ಆದಾಗ ಕೈ ತುಂಬ ಬಳ್ಳಿ, ಆಮೇಲೆ ಚ ಬಹಳ ಸೂಕ್ಷ್ಮ ಆಗಿರ್ತಾರೆ, ಮನೆ ತುಂಬ ಮಂದಿ ಇರ್ತಾರೆ, ಕೈ ತುಂಬ ಮೆಹಂದಿ ಹಚ್ಚಿರ್ತಾರೆ, ಬಹಳ ಅಲಂಕಾರ ಆಗಿರ್ತಾಳೆ ಹೆಣ್ಮಗಳು, ಬಹಳ ಸೂಕ್ಷ್ಮ ಆಗಿರ್ತಾಳೆ. ಅದೇ ಮದುವೆ ಆಗಿ ಒಂದು ಹದಿನೈದು ದಿವಸ ಆಗಿರ್ತದೆ. ಹದಿನೈದು ದಿವಸ ಆದಾಗ ಹೆಣ್ಮಗಳನ್ನ ತವ್ರ ಮನೆಗೆ ಬಿಟ್ಟು ಗಂಡ ಊರಿಗೆ ಹೋಗಿರ್ತಾನೆ. ಅವಾಗ ಈ ಹೆಣ್ಮಗಳಿಗೆ ಬಿಕ್ಕಿಡ್ತೇವೆ, ಸೂಕ್ಷ್ಮ ಬಿಕ್ಕಿ. ಇವು ಬೇರೆ, ಅವು ಕಬಾಡ ಬಿಕ್ಕಿ ಬೇರೆ. ಈಕಿ ಅಂತ ಬಿಕ್ಕಿಡ್ದು. ಹಿಂಗ್ ಬಿಕ್ಕಿಡ್ದ ಮನೆ ತುಂಬ ಮಂದಿ ಇದ್ರಲ್ಲ, ಏಯ್ ಬಿಕ್ಕಿಡ್ದಲ್ಲ ಯಾರು ಅನ್ಸ್ಕತ್ರಿ ಹೇಳಿ ಹಿಕ್ಕಿ ಅವ್ರು ನೆನೆಸ್ಲಾಕತ್ತಾರು. ಯಾರು ಅವ್ರು ನೆನೆಸ್ಲ? ಪಾಪ ಸಾಲ ಪಾಲ ಮಾಡಿ ಸೀರೆ ತಂದಿರ್ತಾನ ಅವ. ಹಾ, ಇ ಎಮ್ ಐ ಕಟ್ಬೇಕಂತ ಸೀರೆ ತಂದಿರ್ತಾನ. ಈಕಿ ಯಾರು ನೆನ್ಸಕತ್ತಾರ? ಅವ್ರು ನೆನೆಸ್ಲಾಕತ್ತಾರು. ಹೊಸ್ದಾಗಿ ಮದುವೆಯಾದಾಗ ಬಲು ಚಂದ ಜೀವನ ನೋಡಬೇಕು. ಹೊಸದಾಗಿ ಮದುವೆಯಾದಾಗ ಪ್ರಪಂಚನ ಕಾಣಂಗಿಲ್ಲ. ಏನ್ ಈಕಿ ಕೈ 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 ಹಿಡ್ಕೊಂಡು ಅಡ್ಡಾಡೋದೇನು, ಒಂದ ಪಪ್ಪುಸಿ ಬಟ್ಲಾಗ ಎರಡು ಪೈಪ್ ಹಾಕಿ ಕುಡಿಯೋದೇನು, ಆ ಒಂದ ಹೇಳಿ ನೀರ್ನಾಗ ಎರಡು ಪೈಪ್ ಹಾಕಿ ಕುಡಿಯೋದೇನು. ಹೊಸದಾಗಿ ಮದುವೆಯಾಗಿತ್ತಂತ ಪಿಕ್ನಿಕ್ ಕರ್ಕೊಂಡು ಹೋಗ್ಬೇಕಂತೇಳಿ ಮನೆಗೆಲ್ಲ ವ್ಯವಸ್ಥೆ ಮಾಡಿದ್ರೆ ಗಂಡನ ಕರ್ಕೊಂಡು ಗಂಡ ಹೆಂಡತಿ ಪಿಕ್ನಿಕ್ ಹೋಗ್ಯಾರ. ಎಲ್ಲರೂ ಹೋಗ್ಬೇಕಿಲ್ಲ, ಉಡುಪಿ ಕೊಡೈಕೆನಾಲ್ ದೂರ ದೂರ. ಅವ್ ಎಲ್ಲಿ ಬಂದನ, ಶಾಪುರ್ ಗುಡ್ಡಕ್ಕೆ ಬಂದನ ಹೆಂಡತಿ ಕರ್ಕೊಂಡು. ಬ್ಯಾರೆ ಎಲ್ಲಿ ಸಿಗ್ಲಿಕ್ಕಿಲ್ಲ, ಅದು ಬರಗಾಲ ಬಿಸಿಗಾಲ ಬಿಸಿಲುಗಾಲದಾಗ ಶಾಪುರ್ ಗುಡ್ಡಕ್ಕೆ ಬಂದನ. ಗುಡ್ಡಕ್ಕೆ ಬಂದಾರ ಇಬ್ರು ಹೊಸದಾಗಿ ಮದುವೆಯಾಗೈತಿ. ಹೆಂಡತಿನ ಮ್ಯಾಲೆ ಕುಂದ್ರಸ್ತಾನ ಕೆಳಕೊಂತ ಹೆಂಡತಿನ ವರ್ಣನೆ ಮಾಡಕತ್ತಿದ್ದವ. ನಲ್ಲೇ ಏನು ನಿನ್ನ ಕಣ್ಣುಗಳು ಆಕಾಶದಲ್ಲಿರುವ ನಕ್ಷತ್ರ ಇದ್ದ ಹಾಗೆ ಅವ. ಆಕಿ ಸೊ thank you ಅನ್ನಕ್ಕೆ. ನಲ್ಲೇ ಏನು ನಿನ್ನ ಮೂಗು ಸಂಪಿಗೆ ಸಂಪಿಗೆ ಇದ್ದ ಹಾಗೆ ಇದೆ. ಆಕಿ thank you. ನಲ್ಲೇ ಏನು ನಿನ್ನ ಹಲ್ಲು ದಾಳಿಂಬ್ರಿ ಬೀಜ ಇದ್ದಂಗದವ. Thank you ಅಂದ. ಹಿಂಗ ವರ್ಣನೆ ಮಾಡ್ಕೊಂತ ಏನು ಮಾಡ್ದ, ನಿನ್ನ ಕೂದಲು ಹಂಗ ಹಿಂಗ ಕೂದಲು ಹಿಂಗ. ಹೊಸ್ದಾಗಿ ಮದುವೆದಾಗ ಬಲು ಚಂದ. ಹೊಸದಾಗಿ ಮದುವೆದಾಗ ನೋಡ್ಬೇಕು, ನಿನ್ನ ಬಿಟ್ಟು ನಾನು ಇರಂಗಿಲ್ಲ, ನನ್ನ ಬಿಟ್ಟು ನೀನಿರಬಾರ್ದು. ಅದ ಮದುವೆಯಾಗಿ ಎರಡು ಮಕ್ಕಳಾದ ಮೇಲೆ ಗಂಡ ಹನುಮಂತಿ ದೇವ್ರ ಗುಡಿಗೆ ಹೋಗುವಾಗ ದಿನ ಜಗಳ ಆಗ್ತದ. ಅವಾಗ ಶುರುವಾಗ್ತ ಈ ಮನ್ಯಾಗ ನೀನಿರ್ಬೇಕು ಇಲ್ಲ ಲೋಕದ ವ್ಯವಹಾರ. ಬಲು ಚಂದ ವರ್ಣನೆ ಮಾಡಕತ್ತಿದ್ದ. ಅವ ಏನ್ ಮಾಡಿದ, ನಲ್ಲೇ ನಿನ್ನ ಕಣ್ಣಾಗ ಇಡೀ ಆಲಮೇಲ ತಾಲೂಕ ಕಾಣ್ತಂದ ಮಗ. ಆಕೆ ಸೋ thank you ಅಂದ್ಲು. ಅಲ್ಲಿ ಏನಾಗಿತ್ತಂದ್ರೆ ಪಾಪ ಒಬ್ಬ ರೈತನು ಎರಡು ಎಮ್ಮೆ ಕೇಳದ ಮೂರು ತಿಂಗಳಾಗಿತ್ತು. ಯಾ ಯಾ ಸ್ವಾಮಿಗಳು ಪಂಚಾಂಗ ಯಾ ಯಾ ದಿಕ್ಕು ಹೇಳ್ತಾರೆ, ಎಲ್ಲ ದಿಕ್ಕು ಹುಡುಕಿ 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 ಸಾಕಾಗಿ ಹೋಗಿತ್ತು. ದೊಡ್ಡ ಬೇನಿ ಮರ, ಆ ಕಡೆ ಇವು ಎರಡು ಕುಂತಾವ, ಈ ಕಡೆ ಇವ ಕುಂತಾನ. ಸುಸ್ತಾಗಿ ಹುಡುಕಿ ಹುಡುಕಿದ್ರು ಎಮ್ಮೆ ಸಿಗ್ಲಿಲ್ಲ. ಇವ ಶುರು ಮಾಡಿದ್ನಲ್ಲ, ನಲ್ಲೇ ನಿನ್ನ ಕಣ್ಣಾಗ ಇಡೀ ಆಲಮೇಲ ತಾಲೂಕು ಕಾಣತಂದಾಗ ಎದ್ದ ಬಂದ ರೈತ, ಯಪ್ಪ ಅಂದ. ಆ ಏನ್ ಯಜಮಾನ, ನೀನ್ ಹೆಂಡತಿ ಕಣ್ಣಾಗ ಇಡೀ ಆಲಮೇಲ ತಾಲೂಕು ಕಾಣುತ್ತಲ್ಲ ಯಪ್ಪ? ಏ ಕಾಣುತ್ತ ಯಪ್ಪ, ನಾನು ಎರಡು ಎಮ್ಮೆ ಕಳೆದು ಎರಡು ತಿಂಗಳಾಗೈತಿ, ನಿನ್ನ ಹೆಂಡತಿ ಕಣ್ಣಾಗಿದ್ರು ಹುಡುಕ್ಯಾರ ತುಗಿ ಅಂದಂತ. ಹಂಗ ಹೊಸ್ದಾಗಿ ಮದುವೆದಾಗ ಅಯ್ಯ ಏಯ್ ಇಲ್ಲಿ ನೋಡಿದು ಅಯ್ಯೋ ನನ್ನ ಕರ್ಮ.
ಹ್ಮ್ ಆ? ಅವಾಗ ಏಯ್ ಯಾರ ನೆನಸಕತ್ತಾರ ಹೇಳಂದಾಗ ಈಕಿ ಅವ್ರು ನೆನಸಕಲ್ಲ, ಏಯ್ ಯಾರ ನಮ್ಮ ಯಜಮಾನ್ರು ನೆನೆಸಕತ್ತವ್ರು. ಹೌದು, ಹಂಗ ತಾಯಿ ಮಗನನ್ನೇ ನೆನೆಸಿದ್ರೆ ಬಿಕ್ಕು ಹಿಡಿತೇವ, ಮಗ ತಾಯಿಯನ್ನ ನೆನೆಸಿದ್ರೆ ಬಿಕ್ಕು ಹಿಡಿತೇವ, ಗಂಡ ಹೆಂಡತಿಯನ್ನ ನೆನೆಸಿದ್ರೆ ಬಿಕ್ಕು ಹಿಡಿತೇವ, ಹೆಂಡತಿ ಗಂಡನನ್ನ ನೆನೆಸಿದ್ರೆ ಹೆಂಗ ಬಿಕ್ಕು ಹಿಡಿತೇವ. ಪುಣ್ಯಕ್ಷೇತ್ರವಾಗಿರುವಂತ ಆಲಮೇಲ ಪುಣ್ಯಕ್ಷೇತ್ರ ವಿಶ್ವೇಶ್ವರ ದೇವಸ್ಥಾನದಾಗ ಪುರಾಣಕ್ಕೆ ಬಂದಿರುವಂತ ಎಲ್ಲ ನನ್ನ ತಂದೆ ತಾಯಿಗಳು, ನೀವು ಜಯಘೋಷ ಮಾಡಿದ್ರ ವಿಶ್ವೇಶ್ವರನಿಗ ಕಾಳಮ್ಮಗ ಬಿಕ್ಕು ಹಿಡಿಬೇಕು, ಹಂಗ ಜಯಘೋಷ ಮಾಡ್ರಿ. ವಿಶ್ವೇಶ್ವರ ಮಹಾರಾಜ ಕಿ.